ಸ್ನೇಹಿತರೆ, ಇತ್ತೀಚೆಗೆ ಸಿಹಿ ಕಹಿ ಚಂದ್ರು ಅವರು ಸ್ಟಾರ್ ಸುವರ್ಣದ ಬೊಂಬಾಟ್ ಭೋಜನ ಮನೆಯೂಟದ ಚಿತ್ರೀಕರಣಕ್ಕಾಗಿ ನಮ್ಮ ಅಪಾರ್ಟ್ಮೆಂಟ್ಗೆ ಬಂದಿದ್ದರು. ಗೆಳತಿ ಭಾರತಿ ಶ್ರೀಧರ್ ಮತ್ತು ಲಕ್ಷ್ಮೀ ಕುಲಕರ್ಣಿ ಅವರ ಮನೆಯಲ್ಲಿ ಈ ಚಿತ್ರೀಕರಣವು ಯಾವ ರೀತಿಯಾಗಿ ನಡೆಯಿತು ಮತ್ತು ಏನೆಲ್ಲ ಅಡುಗೆ ಮಾಡಿದ್ದರು ಅನ್ನೋದನ್ನು ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಲಕ್ಷ್ಮೀ ಕುಲಕರ್ಣಿಯವರು ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಪುಂಡಿ ಪಲ್ಯ, ಖಾರ ಚಟ್ನಿ, ಚಟ್ನಿ ಪುಡಿ, ಜುಣಕದ ವಡೆ, ಸಿಹಿಗಾಗಿ ಪುಟಾಣಿ ಬರ್ಫಿ, ಹೀಗೆ ಹಲವಾರು ರೀತಿಯ ಉತ್ತರ ಕರ್ನಾಟಕ ಶೈಲಿಯ ಅಡುಗೆಗಳನ್ನು ಮಾಡಿದ್ದರು. ಗೆಳತಿ ಭಾರತಿಯವರು ಮಲೆನಾಡು ಶೈಲಿಯ ಸಾಗರದ ಕಾಯಿ ಬರ್ಫಿ ಅಥವಾ ಕಾಯಿ ಪೂರಿ, ಮಸಾಲ ಅವಲಕ್ಕಿ, ರಸಾಯನ, ಕೋಕಂ ಇತ್ಯಾದಿಗಳನ್ನು ಮಾಡಿದ್ದರು.
ಬೊಂಬಾಟ್ ಭೋಜನದ ಮನೆ ಊಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆ ಊಟ ಮಾಡೋಕ್ಕೆ ನಾನು ಇವತ್ತು ಹನುಮಗಿರಿಗೆ ಬಂದಿದ್ದೀನಿ, ಚಿಕ್ಕಲ್ ಸಂದ್ರದ ಹತ್ರ. ಇಲ್ಲಿಂದ ನಮ್ಮ ಕಾರ್ಯಕ್ರಮದ ಅಭಿಮಾನಿಯೊಬ್ಬರು ಪತ್ರ ಬರೆದಿದ್ದಾರೆ. ಬೊಂಬಾಟ್ ಭೋಜನ ಕಾರ್ಯಕ್ರಮದ ಸಿಹಿ ಕಹಿ ಚಂದ್ರು ಹಾಗೂ ಗೌರಿ ಅಮ್ಮನವರಿಗೆ ನಮಸ್ಕಾರಗಳು. ನಿಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿಬರುತ್ತಿದೆ. ಪ್ರತಿನಿತ್ಯ ನಿಮ್ಮ ಕಾರ್ಯಕ್ರಮವನ್ನು ನೋಡುವುದು ನಮಗೊಂದು ರೀತಿಯಲ್ಲಿ ಆನಂದ ಕೊಡುತ್ತದೆ. ಎಲ್ಲ ಕೆಲಸ
ನೀರೆಲ್ಲ ಚೆನ್ನಾಗ್ ಬರುತ್ತೆ.
ಸೂಪರ್. Thank you, thank you ಅವರೇ. ತುಂಬಾ ಖುಷಿ ಆಯ್ತು ನಿಮ್ಮ ಮನೆಗೆ ಬಂದಿದ್ದು, ಎಲ್ರೂ ಭೇಟಿ ಮಾಡಿದ್ದು. ಬಹಳ ಒಳ್ಳೆ ಅಡಿಗೆ, ಸೂಪರ್ ಆಗಿತ್ತು. Thank you so much. ನಿಮಗೆ Freedom refine sunflower oil, ಇದು Vitamin A D E ಇರುತ್ತೆ, ಇದು ಆರೋಗ್ಯಕ್ಕೆ ಒಳ್ಳೆಯದು.
Thank you.
ಆಮೇಲೆ ಇದರಲ್ಲಿ ಏನೇ ಕರೆದ್ರು ಜಿಡ್ ಜಿಡ್ ಆಗಲ್ಲ, ಕಡಿಮೆ ಎಣ್ಣೆಲಿ ಜಾಸ್ತಿ ಕರಿಬೋದು. ಇವೆಲ್ಲ ಪ್ರಯೋಗ ಮಾಡಿ ನೋಡಿ. ಹಾ, ಓಕೆ ಓಕೆ. ಇದು ಬೊಂಬಾಟ್ ಭೋಜನದ ಪುಸ್ತಕ ನಿಮಗಾಗಿ. ಇದು ಭಾಗ ಒಂದು, ಇದು ಭಾಗ ಎರಡು, ಭಾಗ ಮೂರು.
Thank you.
Okay, thank you so much. Bombat Bhojana ಏ ಮನೆ ಊಟ ಮಾಡಕ್ಕೆ ನಾನು ಪದ್ಮನಾಭ ನಗರಕ್ಕೆ ಬಂದೀನಿ. ಪದ್ಮನಾಭ ನಗರದಿಂದ ನಮ್ಮ ಕಾರ್ಯಕ್ರಮದ ಅಭಿಮಾನಿ ಒಂದು ಪತ್ರ ಬರೆದಿದ್ದಾರೆ. ಬಹಳ ಚೆನ್ನಾಗಿದೆ ಪತ್ರ, ಓದ್ತೀನಿ ನೋಡಿ.
ನಮಸ್ಕಾರ ಚಂದ್ರು ಸರ್ ಹಾಗೂ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ. ನಾನು ಲಕ್ಷ್ಮಿ ಪದ್ಮನಾಭ ನಗರದಿಂದ ಪತ್ರ ಬರೆಯುತ್ತಿದ್ದೇನೆ. ನೀವು ಮಾಡುವ ಬೊಂಬಾಟ್ ಭೋಜನ ಕಾರ್ಯಕ್ರಮ ತಪ್ಪದೆ ನೋಡುತ್ತೇನೆ. ನಿಮ್ಮ ಕಾರ್ಯಕ್ರಮದಲ್ಲಿ ನೀವು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತೀರಾ. ಡಾಕ್ಟರ್ ಗೌರಿ ಅಮ್ಮನವರ ಮನೆ ಮದ್ದು ಮಾಡಲು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ನಮ್ಮ ಮನೆಗೆ ಮನೆ ಊಟವನ್ನು ಮಾಡಲು ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಪ್ಲೀಸ್ ದಯಮಾಡಿ ನಮ್ಮ ಮನೆಗೆ ಬನ್ನಿ. ನೀವು ಬರುವಾಗ ಎರಡು ದಿನ ಮುಂಚಿತವಾಗಿ ತಿಳಿಸಿದರೆ ನಾ ತಿಳಿಸಿದ್ರೆ ಸಂತೋಷ. ಯಾಕೆಂದ್ರೆ ನಾನು ನಮ್ಮ ಅತ್ತೆಯವರನ್ನ ಮನೆಯಲ್ಲಿರೋಕ್ಕೆ ಹೇಳುತ್ತೇನೆ. ಅವರು ನಿಮ್ಮ ಕಾರ್ಯಕ್ರಮದ ತುಂಬಾ ದೊಡ್ಡ ಅಭಿಮಾನಿ. ನಿಮ್ಮ ಕಾರ್ಯಕ್ರಮ ಅಂದ್ರೆ ತುಂಬಾ ಇಷ್ಟ. ಆದ್ದರಿಂದ ಅವರು ಮನೆಯಲ್ಲಿರಬೇಕೆಂಬುದು ನನ್ನ ಆಸೆ. ಆ, ನೀವು ಬಂದಾಗ ನಿಮಗೆ ಉತ್ತರ ಕರ್ನಾಟಕದ ಖಾದ್ಯಗಳನ್ನ ಆ, ಗ- ಬಡಿಸಲು ಇಷ್ಟಪಡುತ್ತೇನೆ. ನೀವು ಬರುತ್ತೀರೆಂದು ನಂಬಿದ್ದೇನೆ. ಇಂತಿ ನಿಮ್ಮ ವಿಶ್ವಾಸಿ ಲಕ್ಷ್ಮಿ ಅಂತ ಬರ್ತಾರೆ.
ಚೆನ್ನಾಗಿ ಮಾಡ್ತಾರೆ.
ನಿಮಗೆ ಫ್ರೀಡಮ್ ರಿಫೈನ್ ಸನ್ಫ್ಲವರ್ ಆಯಿಲ್, ಇದು ವಿಟಮಿನ್ ಎ ಡಿ ಇ ಇರುವಂತ ಆಯಿಲ್, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದನ್ನ ಕಡಿಮೆ ಎಣ್ಣೆ ಜಾಸ್ತಿ ಕರಿಬೋದು. ಭಾಗ ಎರಡು ನೋಡಿ ಇಟ್ಕೊಳ್ಳಿ, ಭಾಗ ಎರಡು, ಭಾಗ ಮೂರು. ಓಕೆ, ಈ ಅಡುಗೆಗಳೆಲ್ಲ ಪ್ರಯೋಗ ಮಾಡಿ ನಮ್ಗೆ ಫೀಡ್ಬ್ಯಾಕ್ ಕೊಡಿ.